ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ರೈಲು ಅಪಘಾತ ಘಟನೆ, ದುರಂತ ನಂತರದ ಪರಿಹಾರ ಕಾರ್ಯಾಚರಣೆ ಮತ್ತು ಸುರಕ್ಷತಾ ಕ್ರಮಗಳ ಬಗ್ಗೆ ಅಣಕು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಅಪಘಾತದ ನಂತರ ತಕ್ಷಣದ ಪ್ರಾಥಮಿಕ ಚಿಕಿತ್ಸೆ ಸೇರಿದಂತೆ ಇನ್ನಿತರ ಮುಂಜಾಗ್ರತಾ ಕ್ರಮಗಳ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಈ ಸಲ ನಾವು ಫಸ್ಟ್ ಟೈಮ್ ಪ್ರಪ್ರಥಮ ಬಾರಿ ನಾವು ಇಲ್ಲಿ ಸಕಲೇಶಪುರದಲ್ಲಿ ಈ ತರ ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ.
ಬಳಿಕ ದೂರದರ್ಶನದೊಂದಿಗೆ ಮೈಸೂರು ನೈಋತ್ಯ ವಿಭಾಗೀಯ ರೈಲು ವ್ಯವಸ್ಥಾಪಕಿ ವಿಜಯ, ಅಣಕು ಪ್ರದರ್ಶನದಲ್ಲಿ ರೈಲ್ವೆ ಇಲಾಖೆಯ ವಿವಿಧ ವಿಭಾಗಗಳು, ತುರ್ತು ಸೇವಾ ಸಿಬ್ಬಂದಿಗಳಿಗೆ ತರಬೇತಿ ನಡೆಸುವ ಮೂಲಕ ಸಮರ್ಥವಾದ ವಿಪತ್ತು ನಿರ್ವಹಣೆ, ಮಾನವ ಜೀವ ಮತ್ತು ಆಸ್ತಿಯ ನಷ್ಟ ಕಡಿಮೆ ಮಾಡುವ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಒಂದು ನಾವು ರೈಲ್ವೆದಲ್ಲಿಂದ ಮಾಡಿದ್ವಿ. ಈ ಸಲ ನಾವು ಸ್ಟೇಟ್ ಗವರ್ಮೆಂಟ್ ಅವ್ರದ್ದು N D R F ಡಿಸಾಸ್ಟರ್ ರೆಸ್ಕ್ಯೂ ಮ್ಯಾನೇಜ್ಮೆಂಟ್ ಅವರು ಕೂಡ ಇಟ್ಕೊಂಡು ಮಾಡ್ತಾ ಇದ್ವಿ. ಇದೊಂದು ಜಾಯಿಂಟ್ ಎಕ್ಸಸೈಸ್, ಒಂದು ಮಾಕ್ ಡ್ರಿಲ್ ತರ, ಒಂದು ಟ್ರೈನ್ ಡಿರೇಲ್ ಆಗಿದೆ ಅಂತ ಡೀಟೇಲ್ಸ್ ಕೊಟ್ಟು ಆವಾಗಿನ ವಿಪತ್ತು ಪ್ರಕ್ರಿಯೆ ನಮ್ಮ ರೈಲ್ವೆ ಸೈಡಿಂದ ಹೇಗಿರತ್ತೆ, ಹಂಗೇನೆ ನಾವು ಫೈರ್ ಅವೇರ್ನೆಸ್ ಆಂಬುಲೆನ್ಸ್ ಅವ್ರಿಗೆ ಹೇಳ್ತೀವಿ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರ್ಯಾರಿಗೆ ಇನ್ಫಾರ್ಮ್ ಮಾಡಬೇಕು ಎಲ್ಲರಿಗೂ ಮಾಡ್ತೀವಿ.
ಜೊತೆಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ಅಗ್ನಿಶಾಮಕ ಸಿಬ್ಬಂದಿ, ತಾಂತ್ರಿಕ ಮತ್ತು ವೈದ್ಯಕೀಯ ಸಿಬ್ಬಂದಿ ತುರ್ತು ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯ ನಿರ್ವಹಿಸುತ್ತಾರೆ ಎನ್ನುವ ಕುರಿತು ಅಣಕು ಪ್ರದರ್ಶನದ ಮೂಲಕ ತೋರಿಸಲಾಯಿತು ಎಂದರು.
ಹಂಗೆ ಇಲ್ಲೊಂದು ಆಕ್ಸಿಡೆಂಟ್ ತರ ಒಂದು ಸೀನ್ ಕ್ರಿಯೇಟ್ ಮಾಡಿ ಮಾಡ್ಬಿಟ್ಟು ಆಕ್ಸಿಡೆಂಟ್ ಸೀನ್ನ ಅವಾಗ ನಮ್ಮ ಎಕ್ವಿಪ್ಮೆಂಟ್ ಎಲ್ಲ ಏನೇನ್ ಇರತ್ತೋ, ಗ್ಯಾಸ್ ಕಟಿಂಗ್ ಹೇಗ್ ಮಾಡುತ್ತೆ, ಕೋಚ್ದಲ್ಲಿ ಪ್ಯಾಸೆಂಜರ್ಗಳಿದ್ರೆ ಅವ್ರನ್ನ ಹೇಗೆ ನಾವು ರೆಸ್ಕ್ಯೂ ಮಾಡಬೇಕು, ಇದೆಲ್ಲ ನಾವು ಲೈವ್ ಆಗಿ ಮಾಡ್ಬಿಟ್ಟು ನಮ್ಮ ಸ್ಟಾಫ್ ಎಲ್ಲರೂ ಸನ್ನದ್ಧವಾಗಿದ್ರ, ಅವಾಗ ನಾವು ಕೊಟ್ಟಿರೋ ಟ್ರೈನಿಂಗ್ ಸಾಕಾಗತ್ತಾ, ಎಲ್ಲರೂ ಅಲರ್ಟ್ ಆಗಿದ್ರ, ಏನೇನು ಎಲ್ಲೆಲ್ಲಿ ಇಂಪ್ರೂವ್ಮೆಂಟ್ ಬೇಕೋ ಅದೆಲ್ಲ ನಾವು ಒಂದ್ಸಲ ನೋಡ್ಕೊಳಕ್ಕೆ.